ನಾವು ಯಾವತ್ತೂ ನೆಟ್ಟಿಗೆ ಮಲ್ಕೊಳ್ಳೋಕ್ಕೆ ಬಿಡ್ತಿಲ್ಲ ಸ್ಯಾಂಡಲ್ ಸ್ಮಗ್ಲರ್ಸು. ಈ ಕೊಡಗಲ್ಲಿ 9, 10, 12 ಅಡಿ ಸುತ್ತ ಇರೋ ಮರ ಇತ್ತು. ಅದು ತಗೊಂಡೋದ್ರೆ ಆಗಿನ ಕಾಲಕ್ಕೆ ಎಷ್ಟೋ ಲಕ್ಷಾಧಿಪತಿ ಆಗ್ಬಿಡೋನು ಅವನು. ಸೊ ಹಾಗಾಗಿ ಎವ್ರಿಬಡಿ ವಾಸ್ ಇದು ಐಯಿಂಗ್ ಆನ್ that. So ನಾನು ಅದಕ್ಕೆ ಒಂದೇ ಒಂದೇ ವ್ಯಕ್ತಿನ 3 ಸರಿ ಹಿಡಿದೆ. ಹಿಡಿದ ಮೇಲೆ ನಾನು ಹೇಳಿದೆ, ಇವನ್ನ ಎಷ್ಟು ಸರಿ ಹಿಡಿದ್ರೂ ಅಲ್ಲಿ ಹೋಗ್ತಾನೆ, ಅವರು ಬಿಟ್ಬಿಡ್ತಾರೆ ಮ್ಯಾಜಿಸ್ಟ್ರೇಟ್ರು, ಬೇಲೆಬಲ್ ಅದು. So it won't serve any purpose ಅಂದೆ. ಏನು ಮಾಡಬೇಕು ಅಂದಾಗ, ಇವೆಲ್ಲ ವ್ಯಾಲ್ಯೂಯಬಲ್ ಪ್ರಾಡಕ್ಟ್ಸು, ಇವಕ್ಕೆ ಬೇರೆ ಪ್ರಾವಿಷನ್ಸೇ ಬೇಕು ಅಂದ್ಬಿಟ್ಟು ಆವಾಗ ಇವಕ್ಕೆಲ್ಲ ವ್ಯಾಲ್ಯೂಯಬಲ್ ಪ್ರಾಡಕ್ಟ್ಸ್ ಅಂದ್ಬಿಟ್ಟು ಅವಕ್ಕೆ confiscation of forest produce, vehicles involved in ಇದು ಅಂದ್ಬಿಟ್ಟು ಶುರು ಮಾಡಿದ್ವಿ. ಅಲ್ಲಿಂದ ಆಚೆಗೆ ಎಲ್ಲ ಇವ್ರದ್ದು. ಇಲ್ಲೇ ಹೋದರೆ ಅವನು ಇವತ್ತು ಕಳಿಸ್ತಾನೆ ಕದಿಯೋಕ್ಕೆ, ರಾತ್ರಿ ಓದಿದ್ದೇನೆ ನಂದು ಕಾರ್ಗೆ ಜೀಪು ಕದ್ಬಿಟ್ಟು ಯಾರೋ ಕದ್ಕೊಂಡು ತೊಗೊಂಡೋಟವ್ರೆ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಡ್ತಾನೆ. ಆಮೇಲೆ ಅದು ಇಲ್ಲಿ ಸಿಗ್ತದಲ್ಲ, ಓ ಇದು ನಂದು ಅಂತ ಹೇಳಿ ಬಿಡಿಸ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ನಮಗಿಂತ ಫಾಸ್ಟಾಗಿರ್ತಾರೆ ಇವರು. ಹಾಗಾಗಿ ನಾವು ಸದಾ ಇವರಿಂತ ಫಾಸ್ಟಾಗಿ ಇರ್ಬೇಕು ನಾವು. ಇಲ್ಲ, ಕೊಡಗಲ್ಲಿ ನಾನು ಬಂದ 3 ವರ್ಷಕ್ಕೆ, ಮೂರನೇ ವರ್ಷಕ್ಕೆ ನಿಂತೋಯ್ತು ಅದು. ಯಾಕೆ ನಂದೊಂಥರ ರಾಡಾರು ಅಡ್ಜಸ್ಟ್ ಆಗಿಬಿಡೋದು, ಯಾವುದು ಇಂಪಾರ್ಟೆಂಟ್ ಐಟಮ್ ಅಂತ. ಅದಕ್ಕೆ ನಾವು we used to take action immediately. ಅದು ಚೆನ್ನಾಗಿತ್ತು. ನಾನು ಹೇಳಿದ್ನ ನನ್ನ ಬಾಸ್ ಮಾಡೋರು, ಅವ್ರು ಹೇಳಿದ್ನ ಅವ್ರ ಬಾಸ್ ಮಾಡೋರು, ಅವ್ರು ಹೇಳಿದ್ನ ಅವ್ರ ಬಾಸು ಸೆಕ್ರೆಟೇರಿಯೇಟು, ಮಿನಿಸ್ಟ್ರು ನೋ ಅಂತಿರಲಿಲ್ಲ, CM approve ಕೊಡೋರು. ಅದು ಲೈಟ್ ಟ್ರಾವೆಲ್ಸ್ ಸ್ಟ್ರೈಟ್ ಲೈನ್ ಆಗ್ಬಿಡ್ತು. ಹಾಗಾಗಿ ಗೌರ್ಮೆಂಟ್ ಆರ್ಡ್ರ್ಗಳು ಬೇಗ ಬರೋವು. ಈಗಲಂಗಲ್ಲ. ಈಗ ಮುಖಿರ್ತಾ ಇದ್ದೀನಿ ನಾನು, ಒಂದು ಗೌರ್ಮೆಂಟ್ ಆರ್ಡ್ರ್ ತಗೊಳಕ್ಕೆ ಆಗ್ತಾಯಿಲ್ಲ ನನಗೇನೆ. ಏಕೆಂದರೆ ಒಬ್ಬ ಯಾವನಾರು ಕೊಕ್ಕೆ ಹಾಕ್ಬಿಟ್ರೆ ನಿಂತೋಯ್ತಪ್ಪ, ಇಲ್ಲಿ ಹೋಗೋದೇ ಎಲ್ಲ ಮುಂದಕ್ಕೆ. ಒಂದು ಸೋಷಿಯಲ್ ಫಾರೆಸ್ಟ್ರಿ ಇಂಟ್ರೊಡ್ಯೂಸ್ ಆಯಿತು. ಎರಡನೇದು ಏನಾಯಿತು ಅಂತ ಹೇಳಿದ್ರೆ, ಥಿಂಗ್ಸ್ ಚೇಂಜ್, ಭಾಳ ಚೇಂಜ್ ಆದವು ಸೊಸೈಟಿಲಿ, ಗ್ಯಾಸ್ ಬಂದ್ಬಿಡ್ತು. ಸೊ ಹಂಗಾಗಿ ಅದು ಇದ್ರ ಮೇಲೆ ಬರ್ಡನ್ ಬೀಳಲಿಲ್ಲ ಆಗ. ಹಂಗಾಗಿ ಬಚಾವಾಗ್ಬಿಟ್ವಿ ನಾವು.
Forest department itself cannot do these things. So there is a ಸೊಸೈಟಿದು responsibility ಇದೆ. ಹಾಗಾಗಿ ಪ್ರತಿಯೊಬ್ಬರು ಅವರವರು ಹೊರೆ ಹೊತ್ತರೇ ಅದು ಕಾಡು ಉಳ್ಕೊಳ್ಳೋದು. ಈಗ ಇತ್ತೀಚೆಗೆ ನೋಡಿ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತ ಅವು 150 ಬರ್ಡ್ಸ್ ಇರೋವು ಗುಜರಾತಲ್ಲಿ. ಅದಕ್ಕೆ ಯಾರೋ ನಿಮ್ಮಂಥವ್ರು ರಿಟ್ ಹಾಕ್ಬಿಟ್ಟು ಈಗ court has said via media ಮಾಡಿ, ಅದು ಹೆಂಗೆ ಮಾಡ್ತೀರಾ? ಅವನು ಇರಬೇಕು, ಇವನು ಇರಬೇಕು. ಸೊ ಅದೊಂದು ನಡೀತಾ ಇದೆ ಈಗ. ಯುರೋಪಿಯನ್ ಕಂಟ್ರಿನಲ್ಲಿ 2200 ಹೆಂಗಸರು ಒಂದು ರಿಟ್ ಹಾಕೋರೆ ಗೌರ್ಮೆಂಟ್ ಮೇಲೆ. ಏನು ಅಂದರೆ, ನೀನು ಟೆಂಪ್ರೇಚರ್ನ ಕಂಟ್ರೋಲ್ ಮಾಡದೇ ಇರೋದ್ರಿಂದ ನಮಗೆ ರಿಸರ್ಚ್ ಪಬ್ಲಿಕೇಶನ್ ಪ್ರಕಾರ ಈ ರೋಗಗಳು ಬರ್ತಾಯಿವೆ, ಚರ್ಮದ ಬರ್ತಾ ಇದೆ, ಲಂಗ್ಸ್ ಬರ್ತಾ ಇದೆ, ದಿಸ್ಸು ದಟ್ಟು ಅಲ್ಲೇನಿದೆ ಎಲ್ಲ ಹಾಕ್ಬಿಟ್ಟು ಅದೊಂದು ಕೋರ್ಟಿಗೆ ಹಾಕ್ಬಿಡ್ತಾರೆ 2000 ಲೇಡೀಸು. ಈಗ ಸೆಡ್ ಮನುಷ್ಯನಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೋ ಪ್ರಾಣಿಗೂ ಅಷ್ಟೇ ಇದೆ. ಹಾಗಾಗಿ it is your duty ಗೌರ್ಮೆಂಟ್ದು to protect it ಅಂತ. ಸೊ ಇವೆಲ್ಲ ಇತ್ತೀಚಿನ developments. How the trend is changing ಅಂತ. 150 ಬರ್ಡ್ಸ್ಗೆ they said no, you can't go like this. ಅವರು they have a right to live. So balance ಮಾಡು.